ಹಾಯ್ ಫ್ರೆಂಡ್ಸ್, ಇವಾಗ ನಾವು ಬೆಂಡೆಕಾಯಿ ಮಸಾಲ ಮಾಡೋದನ್ನು ನೋಡೋಣ. ಮೊದಲನೇದಾಗಿ ಬೆಂಡೆಕಾಯಿ ಈ ಥರ ಚಿಕ್ಕ ಚಿಕ್ಕ ಪೀಸೆ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಬೇಯಿಸ್ಕೋಬೇಕು, ಓಕೆನಾ? ಬೇಯಿಸೋದ್ರಿಂದ ಅವು ಗಮ್ ಗಮ್ ಥರ ಬರಲ್ಲ ಸಾಂಬಾರೆಲ್ಲ. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಬೇಕು, ಓಕೆನಾ? ನೋಡಿ, ಆದ ನಂತರ ಮಿಕ್ಸಿ ಹೊಡ್ಕೋಬೇಕು. ಏನೇನು? ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಚಕ್ಕೆ ಲವಂಗ, ಖಾರದ ಪುಡಿ, ಧನಿಯಾ ಪೌಡರು, ಸ್ವಲ್ಪ ಏನು ಅರಿಶಿನ ಪುಡಿ, ಓಕೆನಾ? ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ರಿ. ಹಾಂ, ಆಯ್ತಲ್ಲ? ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ, ಒಗ್ಗರಣೆಗೇನು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಎಲೆ ಹಾಕಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕಿ ಬೇಯಿಸಬೇಕು. ಅದಾದ ನಂತರ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡ ಬೆಂಡೆಕಾಯಿ ಪೀಸ್ಗಳೆಲ್ಲ ಸೇರಿಸಿ ಬೇಯಿಸಬೇಕು. ಅದಾದ ನಂತರ ಮಸಾಲ ಸೇರಿಸಿ ಬೇಯಿಸಬೇಕು. ರೆಡಿ ಆಯಿತು. ಚೆನ್ನಾಗಿದೆ ನೋಡಿ.